ನೇತ್ರಾವತಿ ದಡ ದಂಡೆಯಲ್ಲಿ ಈಗಾಗಲೇ ಹಲವು ಗುಂಡಿಗಳನ್ನ ಅಗದಿದ್ದಾಯ್ತು, ಏನೂ ಸಿಗ್ಲಿಲ್ಲ. ತದನಂತರ ಇಲ್ಲಿವರೆಗೂ ದೂರುದಾರ ಆಗಿದ್ದಂತ ಭೀಮಾ ಅಂತ ಏನ್ ಕರ್ಸ್ಕೊಳ್ತಾ ಇದ್ದ ಆತ ಚಿನ್ನಯ್ಯ ಅಂತಾನೂ ಗೊತ್ತಾಯ್ತು. ದೂರುದಾರನ ಜಾಗದಲ್ಲಿ ಇದ್ದಂತ ವ್ಯಕ್ತಿ ಈಗ ಆರೋಪಿಯಾಗಿ ಬದಲಾಗಿದ್ದಾನೆ. ಹಾಗಾದ್ರೆ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅದನ್ನೇ ಇವತ್ತಿನ ಕನ್ನಡಪ್ರಭದಲ್ಲಿ ನೋಡೋಣ. ಎಸ್ಐಟಿಯಿಂದ ಬಯಲಾಯಿತು ಧರ್ಮಸ್ಥಳ ವಿರೋಧಿ ಷಡ್ಯಂತ್ರದ ಮುಖವಾಡ. ಮುಸುಕುದಾರಿ ಬಂಧನ ಆಗಿದೆ. ಸಾಕ್ಷಿ ಬುರುಡೆ ಚಿನ್ನಯ್ಯ ಏನಿದ್ದಾನೆ ಈಗ ಆರೋಪಿಯ ಸ್ಥಾನದಲ್ಲಿದ್ದಾನೆ. ಬುರುಡೆ ತಾಂಡವ ಬಂದ್ ಆಗಿದೆ. ನಿನ್ನೆ ಧರ್ಮಸ್ಥಳ ಕ್ಷೇತ್ರದಿಂದ ಅಧಿಕೃತವಾಗಿ ತಮ್ಮ ಪೇಜ್ನಲ್ಲಿ ಒಂದು ಫೋಟೋವನ್ನು ಕೂಡ ಹಂಚ್ಕೊಂಡಿದ್ರು. ಇನ್ಮೇಲೆ ಶಿವರುದ್ರ ತಾಂಡವ ಅಂತೇಳಿ ಏನ್ ಹೇಳ್ತಾ ಇದ್ರು, ಬಟ್ ಅದು ನಿನ್ನೆ ಗೊತ್ತಾಗಿದೆ ಧಾರ್ಮಿಕ ಕ್ಷೇತ್ರದ ಶಕ್ತಿ ಏನು ಅಂತೇಳಿ ಹಂಚ್ಕೊಂಡಿದ್ರು. ಬುರುಡೆಯಲ್ಲಿದ್ದಂತ ಮಣ್ಣಿಗೂ ಧರ್ಮಸ್ಥಳ ಮಣ್ಣಿಗೂ ಹೋಲಿಕೆ ಇಲ್ಲ ಅನ್ನೋದು ಗೊತ್ತಾಗಿದೆ. ಹೀಗಾಗಿ ಆತ ಚಿನ್ನಯ್ಯ ಏನಿದ್ದಾನೆ ಅರೆಸ್ಟ್ ಮಾಡಲಾಗಿದೆ. ಹತ್ತು ದಿನ ವಶಕ್ಕೆ ಪಡೆದಿದ್ದಾರೆ ಕಸ್ಟಡಿಗೆ. ಮೊದಲ ಸಲ ಮುಸುಕುದಾರಿಯ ಹೆಸರು ವಿವರ ಬಹಿರಂಗ ಆಗಿದೆ. ಜೊತೆಗೆ ಈತನ ಅಣ್ಣನೂ ಎಸ್ಐಟಿಯ ವಶಕ್ಕೆ ಮುಂದುವರಿಯುತ್ತೆ. ತಲೆಬುರುಡೆಯ ಸಂಚು ಬಗ್ಗೆ ಎಸ್ಐಟಿ ತನಿಖೆ, ಪ್ರಕರಣದ ಸೂತ್ರಧಾರಿಗಳಿಗೆ ಶೋಧ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಎಸ್ಐಟಿ ಅಧಿಕಾರಿಗಳ ತನಿಖೆ ಮುಂದುವರೆದಿದೆ. ಏನ್ ಮಾಡ್ತಾರೆ ಅನ್ನುವಂತ ಒಂದು ಪ್ರಶ್ನೆ ಇತ್ತಲ್ಲ, ಅದಕ್ಕೆ ಸದ್ಯ ಉತ್ತರ ಸಿಕ್ಕಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ಅತ್ಯಾಚಾರಕ್ಕಾಗಿ ಒಳಗಾಗಿ ಕೊಲೆಯಾಗಿ ನೂರಾರು ಅನಾಮಧೇಯ ಮಹಿಳೆಯರ ಶವಗಳನ್ನ ನಾನು ಹೂತಿದ್ದೇನೆ. ಅತ್ಯಾಚಾರದಿಂದ ಅನೇಕರು ಮಹಿಳೆಯರು ಮೃತಪಟ್ಟಿದ್ದಾರೆ, ಇನ್ನು ಕೆಲವರು ಪುರುಷರು ಕೊಲೆಯಾಗಿದ್ದಾರೆ, ಅವರ ಹೆಣಗಳನ್ನ ನಾನು ಹೂತಿದ್ದೇನೆ ಅಂತ ಈ ಚಿನ್ನಯ್ಯ ಹೇಳಿದ್ದ. ತದನಂತರದಲ್ಲಿ ಎಸ್ಐಟಿಯನ್ನ ರಚನೆ ಮಾಡಲಾಗಿತ್ತು. ಹದಿನೇಳು ಪಾಯಿಂಟ್ಗಳಲ್ಲಿ ಅಗೆಯಲಾಗಿತ್ತು. ಅಲ್ಲೆಲ್ಲೂ ಕೂಡ ಏನೂ ಸಿಗ್ಲಿಲ್ಲ, ಆರನೇ ಪಾಯಿಂಟ್ ಅನ್ನ ಹೊರತುಪಡಿಸಿ. ತದನಂತರ ಈಗ ಆತನೇ ಆರೋಪಿ ಸ್ಥಾನದಲ್ಲಿದ್ದಾರೆ. ಇದ್ರ ಜೊತೆಗೆ ಈಗ ಮುಸುಕುಧಾರಿಗೆ ನೀಡಿದಂತಹ ಸಾಕ್ಷಿ ಸಂರಕ್ಷಣಾ ಭದ್ರತೆಯನ್ನು ಕೂಡ ತೆಗೆದುಹಾಕಲಾಗಿದೆ. ಆತನನ್ನೇ ಆರೋಪಿಯನ್ನಾಗಿರಿಸಿಕೊಂಡು ಜೊತೆಗೆ ಆತನ ಹೆಸರು ವಿಳಾಸವನ್ನ ಎಸ್ಐಟಿ ವಿಶೇಷ ತನಿಖಾ ತಂಡ ಏನಿದೆ ಮೊದಲ ಬಾರಿ ಬಹಿರಂಗಪಡಿಸಿದೆ. ನಿನ್ನೆ ಅಷ್ಟೇ ಆತನ ಫೋಟೋ ರಿವೀಲ್ ಆಗಿದೆ. ಚಿನ್ನಯ್ಯ, ಸಿ ಎನ್ ಚಿನ್ನಯ್ಯ ಅಂತ ಆತನ ಹೆಸರು ಕೂಡ ಬಹಿರಂಗಗೊಂಡಿದೆ. ಇನ್ನು ಈ ತಲೆಬುರುಡೆ ಪುರಾಣ ಈಗ ಮತ್ತೊಂದು ಮಜಲನ್ನ ಪಡೆದುಕೊಳ್ತಾ ಇದೆ. ಒಬ್ಬೊಬ್ರು ಒಂದೊಂದು ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ರಾಜ್ಯದಾದ್ಯಂತ ಧರ್ಮಸ್ಥಳ ಪರ ಬಿಜೆಪಿಯಿಂದ ಧರ್ಮ ಯುದ್ಧ ಒಂದ್ ಕಡೆ ಶುರುವಾಗಿದೆ, ಮತ್ತೊಂದ್ ಕಡೆ ಒಬ್ಬೊಬ್ರು ಒಂದೊಂದು ಹೇಳಿಕೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಪೂರ್ಣ ಜಾಲ ಬಯಲಾಗುತ್ತೆ ಅಂತ. ಅವರು ಕೂಡ ಸದನದಲ್ಲಿ ಮಾತನಾಡಿದ್ರು, ಇಲ್ಲಿಗೆ ಎಲ್ಲವೂ ಮುಗೀತು ಅಂತ ಅಲ್ಲ, ಇಲ್ಲಿಂದ ಎಲ್ಲವೂ ಆರಂಭ, ಇನ್ನೂ ಕೂಡ ತನಿಖೆ ಬಾಕಿ ಇದೆ ಅಂತ. ಅನಾಮಿಕರನ್ನ ಬಂಧಿಸಿದ ಕೂಡಲೇ ಎಸ್ಐಟಿ ತನಿಖೆ ನಿಲ್ಲಲ್ಲ, ಪ್ರಕರಣದ ಹಿಂದಿನ ಜಾಲ ಪತ್ತೆಯಾಗಬೇಕಾಗಿದೆ, ಪೂರ್ಣ ಜಾಲ ಬಯಲಿಗೆ ಎಳೆಯುವವರೆಗೂ ಕೂಡ ತನಿಖೆ ನಡೆಯುತ್ತೆ. ಅನಾಮಿಕನ ಬಂಧನದ ಕಾರಣ ನಮಗ್ ಗೊತ್ತಿಲ್ಲ, ಎಸ್ಐಟಿ ಅಧಿಕಾರಿಗಳೇ ಆ ಕಾರಣ ಏನು ಅಂತ ಅವ್ರಿಗೆ ಗೊತ್ತು, ಅದಕ್ಕೆ ಬಂಧನ ಮಾಡಿದ್ದಾರೆ ಅಂತ. ಇನ್ನು ಬಂಧನ ಯಾಕೆ ಅಂತ ನಾವು ನೋಡೋಕ್ ಹೋದ್ರೆ ಅಲ್ಲಿ ಕೆಲವೊಂದು ಕಾರಣಗಳಿದೆ. Mask man ತಲೆಬುರುಡೆ ತಂದು ಪೊಲೀಸರಿಗೆ ನೀಡಿದ್ದ ನಿಜ, ಆ ರೀತಿ ಕಾನೂನಿನ ಬಾಹಿರವಾಗಿ ಮಾಡುವಂತಿಲ್ಲ, ತಲೆಬುರುಡೆಯನ್ನ ತೆಗೆದುಕೊಂಡು ಬಂದು ಕೊಡೋ ಹಾಗಿಲ್ಲ.
ಒಮ್ಮೆ ಹೂತಂತ ಹೆಣವನ್ನ ತೆಗೆಯುವಂತ ಅಧಿಕಾರ ಬೇರೆ ಯಾರಿಗೂ ಕೂಡ ಇರಲ್ಲ, ಅದು ಪೊಲೀಸರು ಎಫ್ ಎಸ್ ಎಲ್ ತಂಡಕ್ಕೆ ಬಿಟ್ರೆ. ಇದು ಅತ್ಯಾಚಾರಕ್ಕೆ ಒಳಗಾಗಿದ್ದ ಮಹಿಳೆಯದ್ದು ಅಂತೇಳಿ ತಲೆಬುರುಡೆ ಹಿಡ್ಕೊಂಡು ಬಂದಿದ್ದ, ಅದ್ ನಿಮ್ಗೆ ನೆನಪಿದೆ. ಹಾಗಾಗಿನೇ ಆತನ್ನ ಅರೆಸ್ಟ್ ಮಾಡಲಾಗಿದೆ. ಜೊತೆಗೆ ಆತ ಹೇಳಿಕೆಗಳನ್ನ ಕೊಡುವಾಗ ತನಿಖೆಗೆ ಒಳಗಾದಂತ ಸಂದರ್ಭದಲ್ಲಿ ಆತ ಹಿಂದ್ ಕೊಟ್ಟಂತ ಸ್ಟೇಟ್ಮೆಂಟ್ಗೂ ಈಗ ಕೊಡ್ತಾ ಇದ್ದಂತ ಹೇಳಿಕೆಗೂ ಒಂದಕ್ಕೊಂದು ತಾಳೆ ಆಗ್ತಾ ಇರ್ಲಿಲ್ಲ, ಸುಳ್ಳು ಹೇಳ್ತಾ ಇದ್ದಾನೆ ಅನ್ನೋದು ಗೊತ್ತಾಗಿತ್ತು.